ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂದೊಂದು ದಿಡೀರ್ ದಾಲ್ ರೆಸಿಪಿ ಎಂಬುದು ಶಾರ್ಟ್ಸಲ್ಲಿ ತುಂಬ ವೈರಲ್ ಆಗಿತ್ತು. ಆ ದಾಲ್ ರೆಸಿಪಿಗೆ ತುಂಬ ಕಮೆಂಟ್ಸ್ ಹಾಕಿದ್ರಿ, ತುಂಬ ಡೌಟ್ಸ್ ಇತ್ತು ನಿಮಗೆ. ಹೀಗೆ ಹಾಕ್ಲಾ, ಹೀಗೆ ಹಾಕ್ಲಾ, ಟೊಮೆಟೊ ಹಾಕ್ಲಾ, ನಿಂಬು ಹಾಕ್ಲಾ, ಹುಣ್ಸೆಹಣ್ಣು ಹಾಕ್ಲಾ, ಮತ್ತು ಇಂಗ್ರೀಡಿಯೆಂಟ್ಸ್ ಎಲ್ಲ ಇಂಗ್ಲೀಷಲ್ಲಿ ಹಾಕ್ರಿ ಅಂತ ಎಲ್ಲರೂ ಭಾಳ ಕಮೆಂಟ್ಸ್ ಹಾಕಿದ್ರಿ. ನೀನು ಎಲ್ಲ ಕಮೆಂಟ್ಸ್ಗೂ ನಾನು ಆನ್ಸರ್ ಮಾಡೇ ಮಾಡಿದ್ದೆ. ಆದ್ರೂ ಅದನ್ನು ಸ್ವಲ್ಪ ಡೀಟೇಲಾಗಿ ಈ ಲಾಗಲ್ಲಿ ಹಾಕೋಣ ಮಾಡಿ ರೆಸಿಪಿನ ಮತ್ತೆ ಅಂತ ನಾನು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವಾಗೇ ಹಾಕಬೇಕಿತ್ತು ನಾನು. ಒಂದು ನನಗೊಂದು ಫಿಫ್ಟೀನ್ ಡೇಸು ತುಂಬ ಆರೋಗ್ಯ ಕೈ ಕೊಟ್ಬಿಟ್ಟಿತ್ತು. ಹೆಲ್ತ್ ಇಶ್ಯೂ ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿತ್ತು. ಒಂದು ತ್ರೀ ಡೇಸು ಅಡ್ಮಿಟ್ ಎಲ್ಲ ಆಗಿಬಿಟ್ಟಿತ್ತೆ, ಮತ್ತು ಒಂದು ಫಿಫ್ಟೀನ್ ಡೇಸು ಬೆಡ್ ರೆಸ್ಟ್ ಎಲ್ಲ ಹೇಳಿಬಿಟ್ಟಿದ್ರು. ಹಂಗಾಗಿ ಟ್ರೀಟ್ಮೆಂಟ್ ನಡೀತಾ ಇತ್ತು. ಹಾಗಾಗಿ ಸ್ವಲ್ಪ ಗ್ಯಾಪ್ ತಗೊಂಡೆ ನಾನು. ಅಲ್ಲಿಗೂ ಗ್ಯಾಪ್ ತಗೊಂಡಾಗ ನನಗಂತೂ ತುಂಬ ಭಯ ಆಗ್ತಿತ್ತು. ನನ್ನ ವ್ಯೂಸ್ ಎಲ್ಲ ತುಂಬ ಕಡಿಮೆ ಲೋಗ್ ಬಂದುಬಿಡ್ತು, ಮತ್ತು ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಗಿ ಕಡಿಮೆ ಆಗ್ತಾ ಬಂತು, ಮತ್ತು ಸಬ್ಸ್ಕ್ರೈಬರ್ ಮತ್ತು ಆಗ್ತಾರೋ ಇಲ್ಲೋ, ಡ್ರಾಪ್ ಆಗ್ತಾರೋ ಏನೋ, ಮತ್ತು ನಾನು ಯೂಟ್ಯೂಬ್ ಮಾಡ್ತೀನೋ ಇಲ್ಲ ಅನ್ನೋ ಒಂದು ಭಯ ಸ್ಟಾರ್ಟ್ ಆಗಿಬಿಡ್ತು. ನಾನು ಅಲ್ಲಿಗೂ ಸ್ವಲ್ಪ ಸ್ವಲ್ಪ ಇರೋವನ್ನ ನಾನು ಹಂಗೆ ಶಾರ್ಟ್ಸಲ್ಲಿ ನಾನು ಹಾಕ್ತಾನೇ ಇದ್ದೆ.
ಈ ಥರ ಪೌಡರ್ ನಾವು ರೆಡಿ ಮಾಡಿ ಇಟ್ಕೊಬಿಟ್ರೆ ಯಾವಾಗ ಬೇಕಾದ್ರೂ ಅದನ್ನು ಈಸಿಯಾಗೆ ರೆಡಿ ಮಾಡ್ಕೋಬೋದು.
ನಾನು
dal recipe ಈಸಿಯಾಗಿ ಆಗ್ಬಿಡುತ್ತೆ. ಹಾಸ್ಟೆಲ್ಲಿರೋರಿಗೆ ಮಕ್ಕಳಿಗೆಲ್ಲ ಮಾಡಿಕೊಟ್ರು ಇದು ನೀರು ಕಾಸಿಬಿಟ್ಟು ಮಾಡಲಿಕ್ಕೂ ಈಸಿಯಾಗಿ ಆಗುತ್ತೆ. ಮತ್ತು ಬ್ಯಾಚುಲರ್ಸ್ಗೂ ತುಂಬ ಅನುಕೂಲ. ಮತ್ತು ನಾವೆಲ್ಲ ನಾವು ಊರಿಗೆ ಹೋದರೆ ಮತ್ತು ನಮ್ಮ ಮನೆಯವ್ರಿಗೆ ಸ್ವಲ್ಪ ಅಡುಗೆ ಮಾಡ್ಕೊಳ್ಲಿಕ್ಕೆ, ಸಾರು ಮಾಡ್ಕೊಳ್ಲಿಕ್ಕೆ ಬರಲ್ಲ ಅನ್ನೋ ಟೈಮಲ್ಲಿ ಈ ಥರ ನಾವು ಪೌಡರ್ ಮಾಡಿ ಇಟ್ಕೊಬಿಟ್ರೆ ಅವ್ರ ಮನೆಗೆ ಆರಾಮಾಗಿ ಈ ಥರ ದಾಲ್ ಮಾಡ್ಕೊಬಿಟ್ಟು ಅನ್ನ ಮಾಡ್ಕೊಂಡು ತಿಂತಾರೆ. ಇದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸ್ವಲ್ಪ ನೀರು ಇಟ್ಕೋಬೇಕು. ನೀರನ್ನು ಚೆನ್ನಾಗಿ ಕುದಿಸ್ತಾ ಇರಬೇಕು. ನೀರು ಚೆನ್ನಾಗಿ ಕುದ್ದು ಆದಮೇಲೆ ಅದಕ್ಕೆ ಒಂದು ಎರಡು ಸ್ಪೂನು ಇಲ್ಲ ಮೂರು ಸ್ಪೂನಷ್ಟು ದಾಲ್, ನಿಮಗೆ ಗಟ್ಟಿ ಬೇಕಂದರೆ ಒಂದು ಮೂರು ಸ್ಪೂನ್ ಹಾಕ್ಬೋದು, ಇಲ್ಲ ಸ್ವಲ್ಪ ಮೀಡಿಯಮಲ್ಲಿ ಇರಬೇಕು ಅಂತಂದರೆ ನಿಮಗೆ ಎರಡು ಸ್ಪೂನ್ ಹಾಕಿರೂ ನಡೆಯುತ್ತೆ. ಇದು ಒಂದು ಎಂಟು ಹತ್ತು ನಿಮಿಷಕ್ಕೆ ಕುದ್ದು ಬಿಟ್ಟರೆ ಸಾಕು. ನೀರು ಸ್ವಲ್ಪ ಚೆನ್ನಾಗಿ ಬಾಯಿಲ್ ಆಗಿಬಿಟ್ರೆ ಸಾಕು, ಆರಾಮಾಗಿ ದಾಲ್ ರೆಡಿ ಆಗಿಬಿಡುತ್ತೆ. ಇದು ನೈಸ್ ಪೌಡರ್ ಆಗಿರೋದ್ರಿಂದ ಇದು ಅಷ್ಟೊಂದೇನು ಭಾಳ ಹೊತ್ತು ಟೈಮ್ ತಾಣೋದಿಲ್ಲ, ಬೇಗನೆ ಆಗುತ್ತೆ. ನೀವೆಲ್ಲರೂ ಡೌಟ್ ಕೇಳಿದ್ರಲ್ಲ, ಹುಣ್ಸೆಹಣ್ಣು ಹಾಕ್ಬೋದಾ, ಹುಣ್ಸೆಹಣ್ಣು ಹಾಕ್ಬೋದಾ, ಟೊಮೆಟೊ ಹಾಕ್ಬೋದಾ ಅಂತ. ಈ ಟೈಮಲ್ಲಿ ಪೂರ್ತಿ ಕುದೀತಾ ಇರೋ ಟೈಮಲ್ಲಿ ನೀವು ಹುಣ್ಸೆಹಣ್ಣು ಒಂದೆರಡು ತೊಳೆ ಅಷ್ಟು ಹುಣ್ಸೆಹಣ್ಣು ಹಾಕ್ಬಿಟ್ರೆ ಆಯಿತು. ಇಲ್ಲ ಅಂದರೆ ಹುಣ್ಸೆಹಣ್ಣಿನ ನೀರಾದ್ರೂ ಹಾಕಬೇಕಾಗುತ್ತೆ. ಇನ್ನು ಸ್ವಲ್ಪ ನಾನು ಬ್ಯಾಚುಲರ್ಸ್ಗೆ ಅನ್ನೋ ಕಾ ಕಾನ್ಸೆಪ್ಟ್ ಇಟ್ಕೊಂಡು ಮಾಡೋದ್ರಿಂದ ಸ್ವಲ್ಪ ಹುಣ್ಸೆಹಣ್ಣು ಹಾಗೆ ಹಾಕಿದ್ದೀನಿ. ನಾವು ಹೆಣ್ಣು ಹೆಣ್ಮಕ್ಳು ಅಂದರೆ ಮನೇಲಿ ಇಟ್ಕೊಂಡು ಹುಣಸೆ ಹುಳಿ ಹಿಂಡಿ ಹಾಕ್ತಾ ಇರ್ತೀವಿ. ಮತ್ತು ಮಕ್ಕಳು ಬೇರೆ ಕಡೆ ತಿನ್ಕೊಳ್ತಿರ್ತಾರೆ, ಮತ್ತು ಬ್ಯಾಚುಲರ್ಸ್ಗೆ ಅಷ್ಟೆಲ್ಲ ರಿಸ್ಕ್ ತಾಣೋದಿಲ್ಲ ಅವರು. ಹಂಗಾಗಿ ನಾನು ಹುಣಸೆ ತೊಳೆ ಹಾಕಿದ್ದೀನಿ, ಏನೂ ಆಗಲ್ಲ. ಒಂದೆರಡೇ ಎರಡು ತೊಳೆ ಹಾಕಿದರೆ ಸಾಕು ಅನಿಸುತ್ತೆ.
ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಹಾಕಿ ಪ್ಲೇಟ್ ಮುಚ್ಚಿ ಒಂದು ಟೂ ಮಿನಿಟ್ಸ್ ಆದಮೇಲೆ ನಾವು ಸ್ಟವ್ ಆಫ್ ಮಾಡಿಬಿಟ್ರೆ dal recipe ಆರಾಮಾಗಿ ಈಸಿಯಾಗಿ ಆಫ್ ಆಗಿಬಿಡುತ್ತೆ. ಇದನ್ನು ಯಾವುದೇ ವಜೆ ಇರಲ್ಲ, ಬರೀ ಪೌಡರಿಂದ ಮಿಕ್ಸ್ ಮಾಡಿಬಿಟ್ರೆ ಸಾಕು, ದಾಲು ಸಿಂಪಲ್ಲಾಗಿ ಈಸಿಯಾಗಿ ಆಗುತ್ತೆ. ಆ ದಾ ಹಾಸ್ಟೆಲಲ್ಲಿ ಇರ್ಬೇಕಾದ್ರೆ ಹುಡುಗರೆಲ್ಲ ತಿಂದು ಒಂದೇ ಥರ ತಿಂದು ಬೇಜಾರಾದಾಗ ಈ ಥರ ಎಲ್ಲ ಮಾಡ್ಕೊಳ್ಲಿಕ್ಕೆ, ಮತ್ತು ನಾವೆಲ್ಲ ನಾವು ಊರಿಗೆ ಹೋದಾಗ ನಮ್ಮ ಮನೆಯವ್ರಿಗೆ ಮಾಡಿಕೊಟ್ರೆ ನಾವು ಬರೋವರೆಗೂ ನಮ್ಮ ಹೆಸ್ರು ಹೇಳ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಅನ್ನ ಸಾರು ಈ ಥರ ಊಟ ಮಾಡ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ, ರೇ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ಈಗ
ದಾಲ್ ಪೌಡರ್ ಹೇಗೆ ಮಾಡೋದು ಅಂತ ನೋಡೋಣ ಒಂದ್ಸರಿ. ನಾ ಶಾರ್ಟ್ಸಲ್ಲೆಲ್ಲ ನೋಡಿದರೆ ನಿಮ್ಮ ಡೌಟ್ಸ್ಗೆಲ್ಲ ಇಲ್ಲಿ ಪೂರ್ತಿ ಕ್ಲಿಯರಾಗಿ ಆನ್ಸರ್ ಮಾಡ್ತಾ ಇರ್ತೀನಿ. ಒಂದ್ಸರಿ ಕ್ಲೀನಾಗಿ ನೋಡಿ.
ಅದಕ್ಕೆ ಏನೇನು ತಗೊಂಡಿದ್ದೀನಿ ಅಂತ ನಾನು ಈಗ ಹೇಳ್ತೀನಿ. ಒಂದು ಕಪ್ಪಷ್ಟು ನಾನು ಹೆಸರುಬೇಳೆ ತಗೊಂಡಿದ್ದೀನಿ, ಮತ್ತು ಒಂದು ಕಪ್ಪಷ್ಟು ನಾನು ಮೊಸರು ದಾಲ್ ತಗೊಳ್ತೀನಿ. ಒಂದು ಕಪ್ಪಷ್ಟು ನಾನು ತೊಗರಿ ಬೇಳೆ ತಗೊಳ್ತಾ ಇದ್ದೀನಿ. ಇದನ್ನು ನಿಮಗೆ ಟೈಮ್ ಇತ್ತು ಅಂದರೆ ಮೂರನ್ನು ತೊಳೆದು ಒನ್ ಡೇ ಪೂರ್ತಿ ಒಣಗಿಸಿ ಮಾಡ್ಬೋದು. ಯಾಕಂದರೆ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ ಪ್ರತಿಯೊಂದು ತೊಳಿಬೇಕು ಅಂತ. ಒಣ ಮೆಣಸಿನ್ಕಾಯಿ ಕೂಡ ತೊಳೆದು ಮಾಡಿರಿ ಅಂತಲೇ ನಾನು ನಿಮ್ಗೆ ತೋರಿಸಿದ್ದೀನಿ ಎಷ್ಟೆಲ್ಲ ಗಲೀಜಿರುತ್ತೆ ಅಂತ. ಯಾಕಂದರೆ ಈಗ ಟೈಮ್ ಬೇರೆ ಇಲ್ಲ, ಮಳೆ ಬೇರೆ ಬರ್ತಾಯಿತ್ತು ಸೀಸನ್ನು, ಹಂಗಾಗಿ ಸ್ವಲ್ಪ ಒಣಗ್ತಾ ಇಲ್ಲ ಅಂತ ನಾನು ಹಾಗೇ ಕ್ಲಾತಲ್ಲಿ ಒರೆಸ್ತಾ ಇದ್ದೀನಿ. ಕ್ಲಾತಲ್ಲಿ ಪೂರ್ತಿ ನೀಟಾಗಿ ಒರೆಸ್ತಾ ಇದ್ದೀನಿ. ನಿಮಗೆ ಕೂಡ ಅವತ್ತಿನ ಅವತ್ತಿನ ವೀಡಿಯೋದಾದ್ರೂ ನಾನು ಕ್ಲಾತಲ್ಲಿ ಒರೆಸೇ ಮಾಡಿದ್ದು, ಆದರೆ ಅದು ಅದು ಶಾರ್ಟ್ಸಲ್ಲಿ ಸ್ವಲ್ಪ ಲೆಂತಿ ಆಗಿಬಿಡುತ್ತೆ ಅಂತ ನಾನು ಕಟ್ ಮಾಡಿದೆ ಅಷ್ಟೇ. ಇದನ್ನು ಸ್ವಲ್ಪ ಪೌಡರೆಲ್ಲ ನೀಟಾಗಿ ಹೋಗಂಗೆ ನೀಟಾಗಿ ಚೆನ್ನಾಗಿ ಒರೆಸ್ಬಿಟ್ರೆ ಕ್ಲೀನ್ ಆಗುತ್ತೆ. ಈಗ ಮರದಲ್ಲಿ ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ಮೂರು ಸರಿ ಕೇರ್ಬಿಟ್ರೆ ಅದು ಧೂಳಿರೋದೆಲ್ಲ ಹೋಗ್ಬಿಡುತ್ತೆ. ಧೂಳಿರೋದೆಲ್ಲ ಹೋದ ತಕ್ಷಣ ಅದನ್ನು ನಾವು ಡೈರೆಕ್ಟಾಗಿ ಮಿಕ್ಸಿ ಹಾಕಿ ಅದನ್ನು ನೈಸ್ ಪೌಡರ್ ಮಾಡ್ಕೊಳ್ಳೋಣ. ನೈಸ್ ಪೌಡರ್ ಮಾಡ್ಕೋಬೇಕಾದ್ರೆ ಒಂದೂವರೆ ಸ್ಪೂನಷ್ಟು ನಾನು ಮೆಂತ್ಯಕಾಳು ಕೂಡ ಹಾಕ್ತಾಯಿದ್ದೀನಿ. ಮೆಂತ್ಯಕಾಳು ಹಾಕಿರೋ ಕೂಡ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಮೆಂತ್ಯಕಾಳು ಹಾಕಿ ಪೌಡರ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಈಗ ನೋಡಿ ಇದು ನೈಸ್ ಆಗಿದೆ. ನೈಸ್ ಆದಮೇಲೆ ನಾನು ಇದನ್ನು ನಾನು ಮಡಿಕೆ ಇಟ್ಟಿದ್ದೀನಿ. ನಾನು ಮಡಿಕೆಗೆ ಸ್ವಲ್ಪ ಮ್ಯಾಕ್ಸಿಮಮ್ ಮಾಡೋದ್ರಿಂದ ಮಡಿಕೆ ಇಡ್ತೀನಿ. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ತುಪ್ಪ ನಿಮಗೆ ಆಪ್ಷನ್ಸ್ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ, ನೆಸಿಟಿ ಏನಿಲ್ಲ. ಅದಕ್ಕೆ ನಾನು ಒಂದು ಕೋಕೋನಟ್ ಆಯಿಲ್ ಹಾಕ್ತಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟನೋ ಆ ಆಯಿಲ್ ಯೂಸ್ ಮಾಡ್ಬೋದು. ನಾನು ಕೋಕೋನಟ್ ಆಯಿಲ್ ಯೂಸ್ ಮಾಡೋದ್ರಿಂದ ನಾನು ಅದನ್ನೇ ಹಾಕ್ತಾಯಿದ್ದೀನಿ. ಕೋಕೋನಟ್ ಆಯಿಲು ಹೆಲ್ತ್ಗೆ ತುಂಬ ಒಳ್ಳೆಯದು, ಹೇರ್ಗೆ ಮತ್ತು ಸ್ಕಿನ್ಗೆ ಗ್ಲೋ ಬರಲಿಕ್ಕೆಲ್ಲ ತುಂಬ ಒಳ್ಳೆಯದದು. ಅದಕ್ಕೋಸ್ಕರ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ನಾನು ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಜೀರಿಗೆ ಸ್ವಲ್ಪ ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಮತ್ತು ಆಯಿಲ್ ಕೂಡ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಅದಷ್ಟು ಅದರಲ್ಲೇ ಡ್ರೈ ಆಗಬೇಕಲ್ಲ ಅದಕ್ಕೋಸ್ಕರ. ಮತ್ತು ಹಸಿ ಕರಿಬೇವು ಹಾಕ್ತಾಯಿದ್ದೀನಿ. ಹಸಿ ಕರಿಬೇವು ಪೂರ್ತಿ ಒಣ ಕರಿಬೇವು ಆಗಬೇಕು, ಅಲ್ಲೇ ಮಟ್ಟ ಪೂರ್ತಿ ಫ್ರೈ ಆಗಬೇಕು. ಮತ್ತು ಹಸಿ ಹಸಿ ಇದ್ದರೆ ಮತ್ತು ಆ ಪೌಡರು ಕೆಟ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ ಪೂರ್ತಿ ಡ್ರೈ ಆಗೋವರೆಗೂ ಅದು ಫ್ರೈ ಆಗಲಿ. ಮತ್ತು ಇಲ್ಲಾಂದರೆ ನೀವು ಒಣ ಕರಿಬೇವಿದ್ದರೆ ಒಣ ಕರಿಬೇವೇ ಹಾಕ್ಬೋದು. ಅದಕ್ಕೆ ಒಂದು ನಾಲ್ಕೈದು ಒಣ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಒಣ ಮೆಣಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ಪೂನಷ್ಟು ನಾನು ಹಿಂಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ಇದ್ರಲ್ಲಿ ಬೆಳ್ಳುಳ್ಳಿ ಹಾಕ್ತಾಯಿಲ್ಲ, ಹಿಂಗೆ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಅರಶಿನ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಉಪ್ಪು ಜಾಸ್ತಿ ನೀರಿಗೇನು ಹಾಕಂಗಿಲ್ಲ, ಹಂಗಾಗಿ ಸ್ವಲ್ಪ ಉಪ್ಪು ಜಾಸ್ತಿ ಹಾಕಿದ್ದೀನಿ ನಾನು. ಒಂದು ಸ್ಪೂನಷ್ಟು ಜೀರಿಗೆ ಪೌಡರ್ ಹಾಕ್ತಾಯಿದ್ದೀನಿ, ಒಂದು ಮುಕ್ಕಾಲು ಸ್ಪೂನಷ್ಟು ಪೆಪ್ಪರ್ ಪೌಡರ್ ಸೇರಿಸ್ತಾ ಇದ್ದೀನಿ ನಾನು. ಮತ್ತು ಅದಕ್ಕೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ನಾನು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಮತ್ತು ಮನೆಯಲ್ಲೇ ಮಾಡಿರ್ತೀವಲ್ಲ ಸಾಂಬಾರು ಪೌಡರು, ಅದು ಕೂಡ ನಾನು ಒಂದು ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇದೆಲ್ಲದನ್ನು ಆಯಿಲಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ, ಫ್ರೈ ಮಾಡೋಣ. ಇದು ಸ್ವಲ್ಪ ಆಯಿಲಲ್ಲಿ ಸಿಮ್ಮಲ್ಲಿ ಇಟ್ಕೊಳ್ಳೋಣ, ಮತ್ತು ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರೆ ಅದು ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾ ಇರಬೇಕು. ಪೌಡರೆಲ್ಲ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈಗ ನಾವು ಗ್ರೈಂಡ್ ಮಾಡಿ ಎತ್ತಿಟ್ಕೊಂಡಿರೋಂಥ ಪೌಡರ್ ಇರುತ್ತಲ್ಲ, ಅದನ್ನು ಇದೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಇದು ಗಮ್ ಅಂತ ಸ್ಮೆಲ್ ಬರಬೇಕು. ಅಲ್ಲೇವರೆಗೂ ಇದು ಸ್ವಲ್ಪ ಕೈ ಆಡಿಸ್ತಾನೇ ಇರಬೇಕು, ಸ್ವಲ್ಪ ಚೆನ್ನಾಗಿ ತಿರುತ್ತಾನೇ ಇರಬೇಕು. ನೋಡಿ ಪೂರ್ತಿ ಆಯಿಲೆಲ್ಲ ಅದಕ್ಕೆ ಕನ್ವರ್ಟ್ ಆಗಿ ಪೂರ್ತಿ ಒಂಥರ ಚಟ್ನಿ ಪುಡಿ ಬರುತ್ತಲ್ಲ, ಆ ಅದಕ್ಕೆ ಬರುತ್ತೆ. ಮತ್ತು ಸ್ಮೆಲ್ ಕೂಡ ಗಮ್ ಅಂತ ಇರುತ್ತೆ. ಅದಕ್ಕೋಸ್ಕರ ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ ಫ್ರೈ ಮಾಡ್ತಾನೇ ಇರಬೇಕು, ನೀವು ಕೈ ಆಡಿಸ್ತಾನೇ ಇರಬೇಕು. ಅಲ್ಲಿ ನಾವು ಕರಿಬೇವು ಹಾಕಿರ್ತೀವಿ, ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಅವು ಕೂಡ ಪೂರ್ತಿ ಡ್ರೈ ಆಗಬೇಕು. ಅಲ್ಲೇ ಮಟ್ಟ ನಾವು ಅದನ್ನು ಫ್ರೈ ಮಾಡ್ತಾ ಇರೋಣ. ಏನಿಲ್ಲ ಅಂದರೂ ಒಂದು ಐದಾರು ನಿಮಿಷನಾದರೂ ಅದು ಫ್ರೈ ಮಾಡ್ತಾನೇ ಇರಬೇಕು ಸಿಮ್ಮಲ್ಲಿ ಇಟ್ಕೊಂಡು. ಅದಾದಮೇಲೆ ಅದನ್ನು ಕೆಳಗಿಳಿಸಿ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡಾದಮೇಲೆ ನಾನೀಗ ತರಕಾರಿ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ನಾನು ಆಗಲೇ ನೀವು ಅದು ಬರೀ ದಾಲ್ ಪ ದಾಲ್ ಮಾಡೋದು ತೋರಿಸ್ದೆ ನಾನು ಫಸ್ಟು. ಈಗ ತರಕಾರಿ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಯಾಕಂದರೆ ನೀವು ಎಲ್ಲರೂ ಕೇಳ್ತಿದ್ರಿ ಟೊಮೊಟೊ ಹಾಕಿಲ್ಲ ಟೊಮೊಟೊ ಹಾಕಿಲ್ಲ ಅಂತ ಕೇಳ್ತಾ ಇದ್ರಲ್ಲ, ತರಕಾರಿ ಹಾಕ್ಬೋದಾ ಅಂತ ಎಲ್ಲ ಕೇಳ್ತಿದ್ರಲ್ಲ, ಅದಕ್ಕೆ ತರಕಾರಿ ಮತ್ತು ಟೊಮೊಟೊ ಹಾಕ್ಬೇಕಾದ್ರೆ ಯಾವ ಮೆಥಡಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಏನು ಹಾಕಿಲ್ಲ, ಅದರಲ್ಲೇ ಇದರ ಜಾಸ್ತಿ ಹಾಕಿರೋದ್ರಿಂದ ಈಗೇನು ಹಾಕಿಲ್ಲ. ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿ ಸ್ವಲ್ಪ ಟೊಮೊಟೊ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಹಸಿ ವಾಸನೆ ಹೋಗಬೇಕು. ಈ ಥರ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಹಾಕಿದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಸಾಂಬಾರೆಲ್ಲ ರುಚಿ ಬರುತ್ತೆ. ಹಸಿ ವಾಸನೆ ಹಂಗೆ ಡೈರೆಕ್ಟಾಗಿ ನಾವು ಟೊಮೊಟೊ ಹಾಕಿ ದಾಲ್ ಪೌಡರ್ಗೆ ಮಿಕ್ಸ್ ಮಾಡಿಬಿಟ್ರೆ ಸ್ವಲ್ಪ ಹಸಿ ಹಸಿ ವಾಸನೆ ಬಂದು ಸ್ವಲ್ಪ ಅಷ್ಟೊಂದು ರುಚಿ ಬರೋಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ಈ ಥರ ಆಯಿ ಒಗ್ಗರಣೆ ಕೊಟ್ಟು ನಾವು ಈ ಥರ ತರಕಾರಿ ಸಾಂಬಾರು ಮಾಡಬೇಕು, ಇಲ್ಲ ಟೊಮೊಟೊ ಹಾಕಬೇಕು ಅಂತಂದರೆ ಈ ಥರ ಒಗ್ಗರಣೆ ಕೊಟ್ಟು ಪೌಡರ್ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ನಾನು ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ನಿಮ್ಗೆ ಯಾವ ವೆಜಿಟೇಬಲ್ಸ್ ಬೇಕೋ ಆ ವೆಜಿಟೇಬಲ್ಸ ಮಿಕ್ಸ್ ಮಾಡ್ಕೋಬೋದು. ನಾನು ಮಿಕ್ಸ್ ವೆಜಿಟೇಬಲ್ಸ್ ಮಿಕ್ಸ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು, ಯಾಕಂದರೆ ಆಲ್ರೆಡಿ ನಾವು ಉಪ್ಪು ಹಾಕಿರ್ತೀವಿ, ಆದ್ರೂ ಈಗ ಸ್ವಲ್ಪ ಹಾಕಬೇಕು. ಯಾಕಂದರೆ ತರಕಾರಿ ಹಾಕಿದ್ದೀವಿ ಅಂದರೆ ಸ್ವಲ್ಪ ಉಪ್ಪು ಕಡಿಮೆ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಸ್ವಲ್ಪ ಹಾಕಿದ್ದೀನಿ. ಅದು ಹಾಕಿ ಒಂದು ಐದು ಹತ್ತು ನಿಮಿಷ ಹಾಗೇ ಸ್ವಲ್ಪ ಮುಚ್ಚಿ ಬಾಯ್ಲ್ ಮಾಡಿಬಿಟ್ರೆ ಅದು ಒಂದು ಅರ್ಧಂಬರ್ಧ ನಮ್ಮದು ವೆಜಿಟೇಬಲ್ಸ್ ಎಲ್ಲ ಬೆಂದೋಗ್ಬಿಡುತ್ತೆ. ವೆಜಿಟೇಬಲ್ಸ್ ಎಲ್ಲ ಬೆಂದೋಯ್ತು ಅಂದಮೇಲೆ ನಾವು ಸ್ವಲ್ಪ ಒಂದು ಒಂದು ಎರಡು ಸ್ಪೂನಷ್ಟು ನಾವು ದಾಲ್ ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಆಲೇ ಫ್ರೈ ಆಗಿರೋದ್ರಿಂದ ಇದನ್ನೇನು ಜಾಸ್ತಿ ಹೊತ್ತೇನು ಮಿಕ್ಸ್ ಮಾಡೋ ಅವಶ್ಯಕತೆ ಇರೋಲ್ಲ. ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ನೀರನ್ನ ಸೇರಿಸ್ಕೋಬೇಕಾಗುತ್ತೆ. ನಿಮಗೆ ಗಟ್ಟಿ ಬೇಕಾ ಇಲ್ಲ ತೆಳ್ಳಗೆ ಬೇಕಾ ಅಂತ ನೋಡಿ ಸ್ವಲ್ಪ ನೀರನ್ನು ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ನಾನೊಂದು ಎರಡು ಕಪ್ಪಷ್ಟು ನೀರು ಹಾಕಿದ್ದೀನಿ. ಇದಕ್ಕೆ ಯಾವುದನ್ನು ನಾವು ರುಬ್ಬಿ ಪೇಸ್ಟ್ ಹಾಕಬೇಕು ಅನ್ನೋಂಗಿಲ್ಲ, ಮಸಾಲ ಹಾಕಬೇಕು ಅನ್ನೋಂಗಿಲ್ಲ. ಓನ್ಲಿ ತರಕಾರಿ ವೆಜಿಟೇಬಲ್ಸ್ ಹಾಕೋದು, ಅದಕ್ಕೆ ಪೌಡರ್ ಮಿಕ್ಸ್ ಮಾಡಿಬಿಟ್ರೆ ಸಾಕು. ದಿಢೀರಂತ ವೆಜಿಟೇಬಲ್ಸ್ ಸಾರು, ತರಕಾರಿ ಸಾರು ನಿಜವಾಗ್ಲೂ ಹೋಟೆಲಲ್ಲಿರುತ್ತಲ್ಲ ಆ ಥರನೇ ಸಾಂಬಾರು ರೆಡಿಯಾಗಿರುತ್ತೆ ಇದು. ಮತ್ತು ಮದುವೆ ಮನೆ ಶೈಲಿಯಲ್ಲೆಲ್ಲ ಇರುತ್ತಲ್ಲ ಆ ಥರ ಇರುತ್ತೆ. ನಾವು ಬೇಳೆ ಬೇಯಿಸಬೇಕು, ಬೇಳೆ ಕುದಿಸ್ಬೇಕು, ಬೇಳೆ ಕುದಿಸಿ ಇದಕ್ಕೆ ಸೇರಿಸಿ ಒಗ್ಗರಣೆ ಹಾಕಬೇಕು ಅನ್ನೋದು ಯಾವುದು ರಿಸ್ಕ್ ಇರೋದಿಲ್ಲ. ಸಿಂಪಲ್ಲಾಗಿ ಈಸಿಯಾಗೆ ತರಕಾರಿ ಸಾರು ಕೂಡ ಆಗಿಬಿಡುತ್ತೆ. ತುಂಬ ಅಂದರೆ ತುಂಬ ರುಚಿ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಆ ಸಿಂಪಲ್ಲಾಗೆ ಈಸಿಯಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ಮಸ್ತಿತ್ತು. ಒಂದ್ಸರಿ ನೀವು ಇದನ್ನು ಟ್ರೈ ಮಾಡಿ, ನಿಮಗೆ ಇದ್ರ ಗಂಧ ಗಾಳಿ ಎಲ್ಲ ಅರ್ಥ ಆಗುತ್ತೆ. ನಾನು ಹೇಳೋದ್ಕಿಂತ ನೀವು ಮಾಡಿದಾಗ ಅದ್ರ ರುಚಿ ಏನು ಅಂತ ನೀವು ನಮಗೆ ಕಮೆಂಟ್ಸ್ ಮಾಡಿ ಹೇಳಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನೋಡಿ ಎಷ್ಟು ಚೆಂದ ಅಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು. ಭಾಳ ಅಂದರೆ ಭಾಳ ಚೆನ್ನಾಗಿ ಬಂದಿತ್ತು. ರುಚಿ ಕೂಡ ಅದ್ಭುತವಾಗಿತ್ತು. ತಿಂದು ನೋಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿದೆ.
ಒಂದು ಐದು ಹತ್ತು ನಿಮಿಷದೊಳಗೆ ಈಸಿಯಾಗಿ ಸಿಂಪಲಾಗಿ ಯಾರು ಬೇಕಾದ್ರೂ ಕುಕ್ ಮಾಡ್ಬೋದು. ನನಗೆ ನನಗೆ ಸಾಂಬಾರು ಮಾಡೋಕ್ಕೆ ಬರೋದೇ ಇಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಬರೋಲ್ಲ ಅಂತ ಅನ್ನೋರು ಕೂಡ ಈ ರೆಸಿಪಿನ ಆರಾಮಾಗಿ ಯೂಸ್ ಮಾಡ್ಬೋದು ನೀವು. ಸಿಂಪಲಾಗಿರುತ್ತೆ, ಈಸಿಯಾಗಿರುತ್ತೆ. ಒಂದು ಹತ್ತು ನಿಮಿಷದೊಳಗೆ ಅನ್ನ ಸಾಂಬಾರು ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಗೀ ರೈಸು ಬೇರೆ ಥರ ರೈಸ್ ಕೂಡ ಮಾಡ್ಕೊಂಡ್ರು ಮಸ್ತ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಂದ್ರೆ ಅಷ್ಟು ಚೆನ್ನಾಗಿತ್ತು. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, thank you for watching.